ಇಂದು ನಮ್ಮ ಜಗತ್ತು ಸಮಸ್ಯೆಗಳಿಂದ ತುಂಬಿದೆ. ಗೊಂದಲಗಳು, ತಪ್ಪು ಮಾಹಿತಿ, ಮಾಹಿತಿಯ ಹೊರೆ, ಯುದ್ಧ, ಭಯೋತ್ಪಾದನೆ, ಆರ್ಥಿಕ ಬಿಕ್ಕಟ್ಟುಗಳು, ಹೆಚ್ಚುತ್ತಿರುವ ರೋಗಗಳು, ಅನಾರೋಗ್ಯಕರ ಜೀವನ ಶೈಲಿ ಮತ್ತು ಅತೃಪ್ತಿ. ಮಾನವರು ತಮ್ಮನ್ನು ತಾವು ವಿಭಜಿಸಿಕೊಳ್ಳುವಲ್ಲಿ ಶ್ರೇಷ್ಠರು. ಉದಾಹರಣೆಗೆ, ಪ್ರತಿಯೊಂದು ಧರ್ಮದಲ್ಲೂ ಅನೇಕ ವಿಭಾಗಗಳಿವೆ. ಇಂದು ನಾವು ನಮ್ಮ ನಾಗರಿಕತೆಯ ವಿನಾಶದ ಅಂಚಿನಲ್ಲಿದ್ದೇವೆ. ಈಗ ಪರಿಹಾರ ಸಿಗದಿದ್ದರೆ ನಾವು ಈ ಸಮಸ್ಯೆಯನ್ನು ಎಂದಿಗೂ ಪರಿಹರಿಸಲು ಸಾಧ್ಯವಾಗದಿರಬಹುದು. ನಾವು ಸಂತೋಷವಾಗಿರಲು ಬಯಸುತ್ತೇವೆ. ನಾವು ನಮ್ಮ ಅತ್ಯುತ್ತಮ ಜೀವನವನ್ನು ನಡೆಸಲು ಬಯಸುತ್ತೇವೆ. ನಾವು ಎಲ್ಲೆಡೆ ನೋಡಿದ್ದೇವೆ ಮತ್ತು ಸಂತೋಷವಾಗಿರಲು ಮತ್ತು ನಮ್ಮ ಅತ್ಯುತ್ತಮ ಜೀವನವನ್ನು ನಡೆಸಲು ಎಲ್ಲವನ್ನೂ ಪ್ರಯತ್ನಿಸಿದ್ದೇವೆ. ನಾವು ನಿಜವಾಗಿಯೂ ನಮ್ಮ ಅತ್ಯುತ್ತಮ ಜೀವನವನ್ನು ನಡೆಸುತ್ತಿದ್ದೇವೆಯೇ? ನಿಮ್ಮನ್ನು ಕೇಳಿಕೊಳ್ಳಿ, ನಾನು ನನ್ನ ಅತ್ಯುತ್ತಮ ಜೀವನವನ್ನು ಹೇಗೆ ನಡೆಸಬಹುದು? ಇದು ಉತ್ತರಿಸಲು ಕಠಿಣ ಪ್ರಶ್ನೆ. ನಾವು ಯಾವುದು ಸರಿ, ಯಾವುದು ಸತ್ಯ ಎಂಬುದನ್ನು ಬೆಂಬಲಿಸುತ್ತೇವೆ, ಏಕೆಂದರೆ ಇದು ಸರಿಯಾದ ಕೆಲಸ. ತಪ್ಪು ಮಾಹಿತಿಯ ಸಮುದ್ರದಲ್ಲಿ ನಾವು ಸತ್ಯವನ್ನು ಹೇಗೆ ಗುರುತಿಸಬಹುದು? ನೀವು ಇದನ್ನು ಮಾಡುವಷ್ಟು ಬುದ್ಧಿವಂತರು. ನಿಮ್ಮ ಪೂರ್ಣ ಸಾಮರ್ಥ್ಯವನ್ನು ಅರಿತುಕೊಳ್ಳಿ. ಯೋಚಿಸಿ, ಎಲ್ಲವನ್ನೂ ಪ್ರಶ್ನಿಸಿ, ನಿಮ್ಮ ವಿಮರ್ಶಾತ್ಮಕ ಚಿಂತನಾ ಕೌಶಲ್ಯವನ್ನು ಬಳಸಿ ಮತ್ತು ಅದು ಮಾನ್ಯವಾಗಿದ್ದರೆ ಅಥವಾ ಕನಿಷ್ಠ ಸಮರ್ಥನೀಯ ಆಧಾರವನ್ನು ಹೊಂದಿದ್ದರೆ ಮಾತ್ರ ಸ್ವೀಕರಿಸಿ. ಅತ್ಯುತ್ತಮ ಜೀವನವನ್ನು ಹೇಗೆ ನಡೆಸುವುದು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನಾವು ಎಲ್ಲವನ್ನೂ ಸಮಗ್ರ ಸಾರ್ವತ್ರಿಕ ದೃಷ್ಟಿಕೋನದಿಂದ ನೋಡಬೇಕು. ಅಸ್ತಿತ್ವದಲ್ಲಿರುವ ಎಲ್ಲವೂ ಮತ್ತು ಅದನ್ನು ನಿಯಂತ್ರಿಸುವ ಎಲ್ಲಾ ತತ್ವಗಳು ಶಾಶ್ವತ ಮತ್ತು ಬದಲಾಗುವುದಿಲ್ಲ. ಅದನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಸ್ವೀಕರಿಸುವುದು ನಾವು ಮಾಡಬಹುದಾದ ಅತ್ಯುತ್ತಮ ಕೆಲಸ. ನಮ್ಮ ಐದು ಇಂದ್ರಿಯಗಳಿಂದ ನಾವು ನೋಡಬಹುದಾದ ಅಥವಾ ಗ್ರಹಿಸಬಹುದಾದದನ್ನು ಸ್ವೀಕರಿಸುವುದು ಸುಲಭ. ಆದಾಗ್ಯೂ ಅಸ್ತಿತ್ವದಲ್ಲಿರುವ ಅನೇಕ ವಿಷಯಗಳನ್ನು ನಮ್ಮ ಐದು ಇಂದ್ರಿಯಗಳಿಂದ ಗ್ರಹಿಸಲು ಸಾಧ್ಯವಿಲ್ಲ ಎಂದು ವಿಜ್ಞಾನವು ಸಾಬೀತುಪಡಿಸಿದೆ. ಎಕ್ಸ್ ಕಿರಣಗಳಂತೆ ಇವುಗಳಲ್ಲಿ ಕೆಲವು ವಿಷಯಗಳನ್ನು ವಿಜ್ಞಾನವು ಸಾಬೀತುಪಡಿಸಿದೆ. ಆದ್ದರಿಂದ ಇದನ್ನು ಒಪ್ಪಿಕೊಳ್ಳುವುದು ಸಹ ಸುಲಭ. ಆದಾಗ್ಯೂ ಇತರ ವಿಷಯಗಳನ್ನು ಸಾಬೀತುಪಡಿಸಲಾಗಿಲ್ಲ ಅಥವಾ ನಿರಾಕರಿಸಲಾಗಿಲ್ಲ, ಆದರೆ ಅದು ಅಸ್ತಿತ್ವದಲ್ಲಿಲ್ಲೆಂದು ನಾವು ತೀರ್ಮಾನಿಸಲು ಸಾಧ್ಯವಿಲ್ಲ. ಅದು ಅಸ್ತಿತ್ವದಲ್ಲಿರಬಹುದು ಮತ್ತು ನಾವು ಭಾವಿಸಿದ್ದಕ್ಕಿಂತ ಹೆಚ್ಚು ಮುಖ್ಯವಾಗಿರಬಹುದು. ದೇವರು ಮತ್ತು ಆಧ್ಯಾತ್ಮಿಕತೆಯ ಕಲ್ಪನೆಯು ಈ ವರ್ಗದಲ್ಲಿದೆ. ಆದ್ದರಿಂದ ಇದು ನಂಬಿಕೆಯ ವಿಷಯವಾಗಿದೆ. ವಿಜ್ಞಾನದಲ್ಲಿನ ಇತ್ತೀಚಿನ ಪ್ರಗತಿಗಳು, ವಿಶೇಷವಾಗಿ ಕ್ವಾಂಟಮ್ ಭೌತಶಾಸ್ತ್ರವು ವಿಶ್ವವನ್ನು ಬಹಳ ಸಣ್ಣ ಮತ್ತು ದೊಡ್ಡ ಭೌತಿಕ ಮಾಪಕಗಳಲ್ಲಿ ಅಧ್ಯಯನ ಮಾಡುತ್ತದೆ. ಕ್ವಾಂಟಮ್ ಭೌತಶಾಸ್ತ್ರವು ವಿಶ್ವವು ನಾವು ಭಾವಿಸಿದಂತೆ ಅಲ್ಲ ಎಂದು ಸಾಬೀತುಪಡಿಸಿದೆ. ಎಲ್ಲವೂ ಶಕ್ತಿ, ಒಂದು ವಸ್ತು ಎಷ್ಟೇ ಘನವಾಗಿದ್ದರೂ ನೀವು ಚಿಕ್ಕ ಪ್ರಮಾಣದಲ್ಲಿ ಜೂಮ್ ಮಾಡಿದರೆ ಅದು ಹೆಚ್ಚಾಗಿ ಶಕ್ತಿಯ ಅಲೆಗಳನ್ನು ಹೊಂದಿರುವ ಖಾಲಿ ಜಾಗವಾಗಿದೆ. ಅಲ್ಲದೆ ಎಲ್ಲವೂ ಎಲ್ಲದಕ್ಕೂ ಸಂಪರ್ಕ ಹೊಂದಿದೆ ಮತ್ತು ಎರಡೂ ವಸ್ತುಗಳು ಬ್ರಹ್ಮಾಂಡದ ವಿರುದ್ಧ ತುದಿಗಳಲ್ಲಿದ್ದರೂ ಸಹ ಎಲ್ಲವೂ ತಕ್ಷಣವೇ ಎಲ್ಲದರ ಮೇಲೆ ಪ್ರಭಾವ ಬೀರಬಹುದು. ಇದು ಯಾವುದೇ ವಿಳಂಬವಿಲ್ಲದೆ ಸಂಭವಿಸುತ್ತದೆ. ಬೆಳಕಿನ ವೇಗವು ಅತ್ಯಂತ ವೇಗವಾಗಿದೆ ಎಂದು ನಾವು ಭಾವಿಸಿದ್ದೇವೆ, ಆದರೆ ಇದು ತಕ್ಷಣದ ಕ್ರಿಯೆ. ನಾವೆಲ್ಲರೂ ಅದೃಶ್ಯ ತಂತಿಗಳಿಂದ ಎಲ್ಲದಕ್ಕೂ ಮತ್ತು ಪರಸ್ಪರ ಸಂಪರ್ಕ ಹೊಂದಿದ್ದೇವೆ. ಈಗ ಆಧುನಿಕ ವಿಜ್ಞಾನವು ವಿಶ್ವದಲ್ಲಿರುವ ಎಲ್ಲವೂ ವಿಭಿನ್ನ ಮಟ್ಟಗಳಿಗೆ ಪ್ರಜ್ಞೆ ಮತ್ತು ಅರಿವು ಹೊಂದಿದೆ ಎಂದು ಸೂಚಿಸುತ್ತದೆ. ವಿಜ್ಞಾನವು ಸಹ ವಿಶ್ವವು ಒಂದು ಭ್ರಮೆ ಎಂದು ಸಾಬೀತುಪಡಿಸಿದೆ. ಕ್ವಾಂಟಮ್ ಭೌತಶಾಸ್ತ್ರವು ಈಗಾಗಲೇ ಅಸ್ತಿತ್ವದಲ್ಲಿರುವ ಭೌತಿಕ ಆಯಾಮ ಮತ್ತು ಆಧ್ಯಾತ್ಮಿಕ ಆಯಾಮದ ನಡುವಿನ ಸೇತುವೆಯಾಗಿದೆ. ನಮ್ಮಲ್ಲಿ ಹೆಚ್ಚಿನವರು ಅದನ್ನು ಅರಿತುಕೊಂಡಿಲ್ಲ. ಅದಕ್ಕಾಗಿಯೇ ಅನೇಕ ವಿಜ್ಞಾನಿಗಳು, ವಿಶೇಷವಾಗಿ ಕ್ವಾಂಟಮ್ ಭೌತಶಾಸ್ತ್ರಜ್ಞರು, ಆಧ್ಯಾತ್ಮಿಕತೆ ಅಥವಾ ದೇವರನ್ನು ನಂಬುತ್ತಾರೆ. ಆಧ್ಯಾತ್ಮಿಕತೆ ಇನ್ನು ಮುಂದೆ ಕೇವಲ ನಂಬಿಕೆಯ ವಿಷಯವಲ್ಲ, ಆಧ್ಯಾತ್ಮಿಕತೆಯು ವಾಸ್ತವವಾಗಿದೆ. ನಾವು ಅದನ್ನು ಸ್ವೀಕರಿಸುತ್ತೀರೋ ಇಲ್ಲವೋ, ಆಧ್ಯಾತ್ಮಿಕತೆಯು ಎಲ್ಲದರ ಶಾಶ್ವತ ಅಡಿಪಾಯವಾಗಿದೆ. ಗುರುತ್ವಾಕರ್ಷಣೆಯಂತೆ ಆಧ್ಯಾತ್ಮಿಕತೆಯ ನಿಯಮಗಳು ಸಾರ್ವತ್ರಿಕವಾಗಿವೆ ಮತ್ತು ನಮ್ಮ ಧರ್ಮವನ್ನು ಲೆಕ್ಕಿಸದೆ ಅಥವಾ ನಾವು ನಾಸ್ತಿಕರಾಗಿದ್ದರೂ ಸಹ ನಮಗೂ ಸೇರಿದಂತೆ ಎಲ್ಲದಕ್ಕೂ ಅನ್ವಯಿಸುತ್ತವೆ. ಮತ್ತು ವಿಜ್ಞಾನದಲ್ಲಿನ ಇತ್ತೀಚಿನ ಪ್ರಗತಿಗಳು ಇದನ್ನು ಒಪ್ಪಿಕೊಳ್ಳುವುದನ್ನು ಸುಲಭಗೊಳಿಸುತ್ತವೆ. ಈ ಆಧ್ಯಾತ್ಮಿಕ ವಿಜ್ಞಾನದ ಆಧಾರದ ಮೇಲೆ ನಾವೆಲ್ಲರೂ ಎಲ್ಲ ಶಕ್ತಿ ಮತ್ತು ಎಲ್ಲದರ ಅಂತಿಮ ಮೂಲವನ್ನು ಹೊಂದಿದ್ದೇವೆ ಎಂಬುದು ಅರ್ಥಪೂರ್ಣವಾಗಿದೆ. ಅದನ್ನೇ ನಾವು ದೇವರು ಎಂದು ಕರೆಯುತ್ತೇವೆ. ಸೂರ್ಯನು ಎಲ್ಲರಿಗೂ ಬೆಳಗುವಂತೆಯೇ ದೇವರು ಎಲ್ಲರಿಗೂ ಇದ್ದಾನೆ. ಅಂತಿಮ ಮೂಲ ಅಥವಾ ಏಕವಚನ ದೇವರು ಆಕಾರವಿಲ್ಲದ, ನಿರಾಕಾರ, ಲಿಂಗವಿಲ್ಲದೆ ಅನಂತ ಪ್ರಜ್ಞೆ ಮತ್ತು ಅನಂತ ಶಕ್ತಿಶಾಲಿ. ದೇವರ ಶಕ್ತಿಯಿಂದ ಅನಂತ ಭ್ರಮೆಯ ವಿಶ್ವಗಳನ್ನು ಸೋಪ್ಗುಳುಗಳಂತೆ ರಚಿಸಬಹುದು ಮತ್ತು ನಾಶಪಡಿಸಬಹುದು. ಎಲ್ಲವೂ ದೇವರೊಳಗೆ ಅಸ್ತಿತ್ವದಲ್ಲಿದೆ. ಆದ್ದರಿಂದ ದೇವರು ಪ್ರತಿ ವಿಶ್ವದ ಒಳಗೆ ಮತ್ತು ಹೊರಗೆ ಇದ್ದಾನೆ. ಶಕ್ತಿ ಮತ್ತು ಅಸ್ತಿತ್ವದ ಹಲವು ಆಯಾಮಗಳಿವೆ. ಪ್ರತಿಯೊಂದು ವಿಶ್ವದೊಳಗೆ ಶಕ್ತಿಯ ಪ್ರಮಾಣವು ಸ್ಥಿರವಾಗಿದೆ. ಆದ್ದರಿಂದ ಉಷ್ಣಬಲ ವಿಜ್ಞಾನದ ಭೌತಿಕ ನಿಯಮಗಳು ಮತ್ತು ನಮಗೆ ತಿಳಿದಿರುವ ಎಲ್ಲಾ ಇತರ ವೈಜ್ಞಾನಿಕ ನಿಯಮಗಳು ಇನ್ನೂ ಮಾನ್ಯವಾಗಿವೆ. ದೇವರು ಅವರ ಪ್ರಜ್ಞೆಯನ್ನು ಏಕವಚನ ರೂಪದಲ್ಲಿ ವಿಶ್ವಕ್ಕೆ ಚುಚ್ಚುತ್ತಾನೆ ಮತ್ತು ನಾವು ಇದನ್ನು ಆತ್ಮ ಎಂದು ಕರೆಯುತ್ತೇವೆ. ದೇವರಿಗೆ ಅನಂತ ಪ್ರಜ್ಞೆ ಇದೆ ಮತ್ತು ಆತ್ಮಕ್ಕೆ ಏಕವಚನ ಪ್ರಜ್ಞೆ ಇದೆ. ಹೀಗೆ ನಾವೆಲ್ಲರೂ ದೇವರ ಮಕ್ಕಳು. ಆತ್ಮಕ್ಕೆ ಲಿಂಗವಿಲ್ಲ. ಆತ್ಮವು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಪ್ರಯಾಣಿಸುತ್ತದೆ ಮತ್ತು ಅನೇಕ ಜನನ ಮತ್ತು ಸಾವುಗಳ ಮೂಲಕ ಹೋಗುತ್ತದೆ. ಭೌತಿಕ ದೇಹವು ಆತ್ಮದ ತಾತ್ಕಾಲಿಕ ನಿವಾಸವಾಗಿದೆ, ಆದರೆ ಆತ್ಮವು ಅವಿನಾಶಿಯಾಗಿದೆ. ಮನುಷ್ಯನಾಗುವ ಮೊದಲು ಆತ್ಮವು ಬ್ಯಾಕ್ಟೀರಿಯಾ, ಸಸ್ಯಗಳು ಮತ್ತು ಪ್ರಾಣಿಗಳು ಸೇರಿದಂತೆ ಎಲ್ಲಾ ರೀತಿಯ ಜೀವನದ ಮೂಲಕ ಹೋಗುತ್ತದೆ. ಆತ್ಮದ ಒಳ್ಳೆಯ ಅಥವಾ ಕೆಟ್ಟ ಕಾರ್ಯಗಳ ಆಧಾರದ ಮೇಲೆ ಅದಕ್ಕೆ ಮುಂದಿನ ಜೀವನವನ್ನು ನೀಡಲಾಗುತ್ತದೆ. ಅದು ಹಿಂದಿನದಕ್ಕಿಂತ ಉತ್ತಮ ಅಥವಾ ಕೆಟ್ಟದಾಗಿರಬಹುದು. ಆತ್ಮವು ಯಾವುದೇ ಲಿಂಗವಾಗಿ ಜನ್ಮ ತೆಗೆದುಕೊಳ್ಳಬಹುದು. ಆತ್ಮದ ಅಂತಿಮ ಗುರಿ ಜನನ ಮತ್ತು ಮರಣದ ಚಕ್ರವನ್ನು ಮೀರಿ ತಪ್ಪಿಸಿಕೊಳ್ಳುವುದು ಮತ್ತು ದೇವರೊಂದಿಗೆ ಮತ್ತೆ ಒಂದಾಗುವುದು ಮತ್ತು ಆತ್ಮವು ಮಾನವ ದೇಹದ ಮೂಲಕ ಇದನ್ನು ಮಾಡಲು ಅತ್ಯಂತ ಸಮರ್ಥವಾಗಿದೆ. ಏಕೆಂದರೆ ಮಾನವ ದೇಹವು ದೇವರೊಂದಿಗೆ ಆಧ್ಯಾತ್ಮಿಕವಾಗಿ ಸಂಪರ್ಕ ಸಾಧಿಸಲು ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿರುವ ಸಂಕೀರ್ಣ ಸಾಧನವಾಗಿದೆ. ಆದ್ದರಿಂದ ನಮ್ಮ ಸಂಪೂರ್ಣ ಆಧ್ಯಾತ್ಮಿಕ ಸಾಮರ್ಥ್ಯವನ್ನು ಅರಿತುಕೊಳ್ಳುವುದು ಮತ್ತು ಈ ಅಲ್ಪಾವಧಿಯ ಮಾನವ ಜೀವನವನ್ನು ಉತ್ತಮ ರೀತಿಯಲ್ಲಿ ಬದುಕುವುದು ಮುಖ್ಯವಾಗಿದೆ. ಆತ್ಮವು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತಿ ಹೊಂದಿ ದೇವರೊಂದಿಗೆ ಐಕ್ಯವಾಗುವುದು ಒಂದು ಮಳೆ ಹನಿಯು ಸಾಗರಕ್ಕೆ ಬಿದ್ದು ಸಾಗರವಾಗುವಂತೆಯೇ. ಮಳೆ ಹನಿ ಮತ್ತು ಸಾಗರ ಈಗ ಒಂದೇ ಆಗಿವೆ. ಅದೇ ರೀತಿ ಆತ್ಮವು ತನ್ನದೇ ಆದ ಗುರುತು ಮತ್ತು ಅಹಂಕಾರವನ್ನು ಕಳೆದುಕೊಂಡು ದೇವರೊಂದಿಗೆ ವಿಲೀನಗೊಳ್ಳಬೇಕು. ನಂತರ ಆತ್ಮ ಅಥವಾ ಪ್ರಜ್ಞೆಯು ಸ್ಥಳ, ಸಮಯ ಮತ್ತು ಈ ಲೋಕ ಅಥವಾ ಯಾವುದೇ ಸ್ವರ್ಗವು ನೀಡಬಹುದಾದ ಯಾವುದನ್ನಾದರೂ ಮೀರಿದ ಪರಮಾನಂದದ ಸ್ಥಿತಿಯಲ್ಲಿರುತ್ತದೆ. ಪ್ರತಿಯೊಂದು ವಿಶ್ವದಲ್ಲಿ ಭೂಮಿಗಿಂತ ಉತ್ತಮ ಅಥವಾ ಕೆಟ್ಟದಾದ ಕ್ಷೇತ್ರಗಳಿವೆ. ಈ ಕ್ಷೇತ್ರಗಳು ಸ್ವರ್ಗೀಯ ಅಥವಾ ನರಕೀಯವಾಗಿರಬಹುದು ಮತ್ತು ಭೂಮಿಯು ಸರಿಸುಮಾರು ಮಧ್ಯದಲ್ಲಿದೆ. ಅತ್ಯುನ್ನತ ಸ್ವರ್ಗದಲ್ಲಿಯೂ ಸಹ ಅದು ಭೂಮಿಗಿಂತ ಹೆಚ್ಚು ಆಹ್ಲಾದಕರವಾಗಿದ್ದರೂ ಅದು ಸ್ಥಳ, ಸಮಯ, ಭ್ರಮೆ, ಅಜ್ಞಾನ, ಭೌತಿಕತೆ, ಭೌತಿಕ ದೇಹ, ಅಹಂಕಾರ, ಜನನ ಮತ್ತು ಮರಣದಿಂದ ಬಂಧಿಸಲ್ಪಟ್ಟಿದೆ. ಸ್ವರ್ಗವೂ ಸಹ ಶಾಶ್ವತ ಅಥವಾ ಅನಂತ ಆನಂದದಾಯಕವಲ್ಲ, ಏಕೆಂದರೆ ಅದು ಇನ್ನೂ ಈ ಭ್ರಮೆ ಮತ್ತು ತಾತ್ಕಾಲಿಕ ಬ್ರಹ್ಮಾಂಡದ ಭಾಗವಾಗಿದೆ. ಆದ್ದರಿಂದ ಆತ್ಮದ ಸಂಪೂರ್ಣ ವಿಮೋಚನೆಯು ಅತ್ಯುನ್ನತ ಗುರಿಯಾಗಿದೆ. ಈ ಅತ್ಯುನ್ನತ ಗುರಿಯನ್ನು ಸಾಧಿಸಲು ನಾವು ಈ ಸಾರ್ವತ್ರಿಕ ಮತ್ತು ಶಾಶ್ವತ ಆಧ್ಯಾತ್ಮಿಕ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಬದುಕಬೇಕು. ಆತ್ಮವು ದೇವರಂತೆಯೇ ದೈವಿಕ ಸಾರದಿಂದ ಮಾಡಲ್ಪಟ್ಟಿದೆ. ಆದ್ದರಿಂದ ಎಲ್ಲ ಜೀವಿಗಳು ದೈವಿಕವಾಗಿವೆ. ತಾರ್ಕಿಕವಾಗಿ ಜೀವಿಯು ದೇವರು ರೂಪವನ್ನು ಪಡೆದುಕೊಳ್ಳುವುದಕ್ಕೆ ಒಂದು ಉದಾಹರಣೆಯಾಗಿದೆ. ದೇವರು ನಿರಾಕಾರನಾಗಿರಬಹುದು ಮತ್ತು ಮಾನವರು, ಪ್ರಾಣಿಗಳು ಮತ್ತು ಡೆಮಿ ದೇವರುಗಳು ಮತ್ತು ಇತರ ದೇವರುಗಳು ಮತ್ತು ದೇವತೆಗಳಂತಹ ಉನ್ನತ ಆಯಾಮಗಳ ಜೀವಿಗಳನ್ನು ಒಳಗೊಂಡಂತೆ ರೂಪಗಳನ್ನು ಪಡೆಯಬಹುದು ಎಂದು ಇದು ಸಾಬೀತುಪಡಿಸುತ್ತದೆ. ದೇವರ ಶಕ್ತಿಯು ಪ್ರತಿಯೊಬ್ಬರಲ್ಲೂ ಮತ್ತು ಎಲ್ಲದರಲ್ಲೂ ಅಸ್ತಿತ್ವದಲ್ಲಿದೆ, ಪ್ರತಿಯೊಂದು ಪರಮಾಣು ಮತ್ತು ಪರಮಾಣು ಕಣವೂ ಸೇರಿದಂತೆ. ಮೂಲಭೂತವಾಗಿ ಅಂತಿಮ ದೇವರು ಒಬ್ಬನೇ ಮತ್ತು ವಿವಿಧ ದೇವತೆಗಳು ಒಂದೇ ಏಕ ದೇವರು ನಿರ್ವಹಿಸುವ ವಿಭಿನ್ನ ಗುಣಗಳು ಮತ್ತು ಪಾತ್ರಗಳಾಗಿವೆ. ಒಬ್ಬ ವ್ಯಕ್ತಿಯು ಮಗ ಅಥವಾ ಮಗಳು, ತಾಯಿ ಅಥವಾ ತಂದೆ ಮತ್ತು ಸಹೋದರ ಅಥವಾ ಸಹೋದರಿಯ ಪಾತ್ರವನ್ನು ನಿರ್ವಹಿಸಬಹುದಾದಂತೆಯೇ ಒಂದು ದೇವರು ಅಥವಾ ಧರ್ಮವು ಇನ್ನೊಂದಕ್ಕಿಂತ ಉತ್ತಮ ಎಂಬುದಿಲ್ಲ, ಏಕೆಂದರೆ ಅವೆಲ್ಲವೂ ಅಂತಿಮವಾಗಿ ಒಂದೇ ಆಗಿರುತ್ತವೆ. ಕ್ರಿಶ್ಚಿಯನ್ ಧರ್ಮ, ಇಸ್ಲಾಂ, ಹಿಂದೂ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಜೈನ ಧರ್ಮ ಮತ್ತು ಇತರ ಧರ್ಮಗಳು ಒಂದೇ ದೇವರಿಗೆ ವಿಭಿನ್ನ ಮಾರ್ಗಗಳಾಗಿವೆ. ಯೇಸು ಕ್ರಿಸ್ತ, ಪ್ರವಾದಿ ಮೊಹಮ್ಮದ್, ಭಗವಾನ್ ಕೃಷ್ಣ, ಗೌತಮ್ ಬುದ್ಧ, ಗುರುನಾನಕ್ ಮತ್ತು ಭಗವಾನ್ ಮಹಾವೀರ ಎಲ್ಲರೂ ಒಂದೇ ಆಧ್ಯಾತ್ಮಿಕ ಶಕ್ತಿಯನ್ನು ಅನುಭವಿಸಿದರು. ಅವರು ಅದನ್ನು ವಿಭಿನ್ನವಾಗಿ ವ್ಯಕ್ತಪಡಿಸಿದರು ಮತ್ತು ಒಂದೇ ಸಾಮಾನ್ಯ ದೇವರಿಗೆ ವಿಭಿನ್ನ ಮಾರ್ಗಗಳನ್ನು ರೂಪಿಸಿದರು. ಪಕ್ಷಪಾತವಿಲ್ಲದೆ ಇರುವುದು ಮತ್ತು ಯಾವುದೇ ನಿರ್ದಿಷ್ಟ ಧರ್ಮವನ್ನು ಅನುಮೋದಿಸದಿರುವುದು ಉದ್ದೇಶವಾಗಿದೆ. ಆದರೆ ಹಿಂದೂ ಧರ್ಮವನ್ನು ಇಲ್ಲಿ ಉದಾಹರಣೆಯಾಗಿ ಮಾತ್ರ ಬಳಸಲಾಗುತ್ತದೆ, ಏಕೆಂದರೆ ಪ್ರಪಂಚದಾದ್ಯಂತದ ವಿದ್ವಾಂಸರು ಹಿಂದೂ ಧರ್ಮವು ಈ ಸಾರ್ವತ್ರಿಕ ಆಧ್ಯಾತ್ಮಿಕ ವಿಜ್ಞಾನವನ್ನು ಅತ್ಯಂತ ಒಳಗೊಳ್ಳುವ, ವ್ಯಾಪಕ ಮತ್ತು ಸಂಪೂರ್ಣ ರೀತಿಯಲ್ಲಿ ವಿವರಿಸುತ್ತದೆ ಎಂದು ದೃಢಪಡಿಸಿದ್ದಾರೆ. ವಾಸ್ತವವಾಗಿ ಹಿಂದೂ ಧರ್ಮ ಎಂಬ ಹೆಸರನ್ನು ದಕ್ಷಿಣ ಏಷ್ಯಾದ ಭೌಗೋಳಿಕ ಪ್ರದೇಶವನ್ನು ಉಲ್ಲೇಖಿಸುವ ಹೊರಗಿನವರು ನೀಡಿದ್ದಾರೆ. ನಿಜವಾದ ಹೆಸರು ಸನಾತನ ಧರ್ಮ, ಅಂದರೆ ಶಾಶ್ವತ ಕರ್ತವ್ಯ. ಈ ಆಧ್ಯಾತ್ಮಿಕ ವಿಜ್ಞಾನವನ್ನು ಅನುಸರಿಸುವುದು ನಮ್ಮ ಶಾಶ್ವತ ಕರ್ತವ್ಯ. ಅಲ್ಲದೆ ಒಂದು ಧರ್ಮವನ್ನು ದೇವರಿಗೆ ಒಂದು ಮಾರ್ಗ ಎಂದು ವ್ಯಾಖ್ಯಾನಿಸಲಾಗಿದೆ. ಇದನ್ನು ಒಬ್ಬ ಆಧ್ಯಾತ್ಮಿಕ ಗುರು ನಿರ್ದೇಶಿಸುತ್ತಾನೆ. ಸನಾತನ ಧರ್ಮ ಅಥವಾ ಹಿಂದೂ ಧರ್ಮದಲ್ಲಿ ಅನೇಕ ಆಧ್ಯಾತ್ಮಿಕ ಗುರುಗಳು ನಮ್ಮ ಆಧ್ಯಾತ್ಮಿಕ ವಿಜ್ಞಾನದ ಜ್ಞಾನದ ಮೂಲವನ್ನು ಕಂಡುಹಿಡಿದು ಅದಕ್ಕೆ ಕೊಡುಗೆ ನೀಡಿದ್ದಾರೆ ಮತ್ತು ಹಿಂದೂ ಧರ್ಮದೊಳಗೆ ದೇವರನ್ನು ಪಡೆಯಲು ಹಲವಾರು ಮಾರ್ಗಗಳಿವೆ. ಒಬ್ಬ ವ್ಯಕ್ತಿಯು ತಮ್ಮದೇ ಆದ ಮಾರ್ಗವನ್ನು ಆರಿಸಿಕೊಳ್ಳಬಹುದು. ಇದರ ಆಧಾರದ ಮೇಲೆ ಸನಾತನ ಧರ್ಮ ಅಥವಾ ಹಿಂದೂ ಧರ್ಮವು ಒಂದು ಧರ್ಮವಲ್ಲ, ಅದು ನಾವು ಶಾಲೆಯಲ್ಲಿ ಅಧ್ಯಯನ ಮಾಡುವ ವಿಜ್ಞಾನದಂತೆ ಆಧ್ಯಾತ್ಮಿಕ ವಿಜ್ಞಾನವಾಗಿದೆ. ಸನಾತನ ಧರ್ಮ ಅಥವಾ ಹಿಂದೂ ಧರ್ಮವು ಇತರ ಧರ್ಮಗಳಂತೆ ಒಂದು ಅಂತಿಮ ಆಕಾರವಿಲ್ಲದ ನಿರಾಕಾರ ದೇವರನ್ನು ನಂಬುತ್ತದೆ, ಆದರೆ ಅದು ಅನೇಕ ದೇವತೆಗಳು ಮತ್ತು ಅರ್ಧ ದೇವರುಗಳನ್ನು ಹೊಂದಿದೆ. ಇದನ್ನು ಸಾಮಾನ್ಯವಾಗಿ ಅನೇಕ ದೇವರುಗಳನ್ನು ಹೊಂದಿರುವ ಬಹುದೇವತಾ ಧರ್ಮವೆಂದು ತಪ್ಪಾಗಿ ಅರ್ಥೈಸಲಾಗುತ್ತೆ, ಆದರೆ ಇದು ಇತರ ಧರ್ಮಗಳಂತೆ ಅಂತಿಮವಾಗಿ ಏಕದೇವತಾವಾದಿಯಾಗಿದೆ. ಧಾರ್ಮಿಕ ಗ್ರಂಥಗಳು ಆಧ್ಯಾತ್ಮಿಕತೆಯನ್ನು ಕಾವ್ಯಾತ್ಮಕವಾಗಿ ಅಥವಾ ರೂಪಕವಾಗಿ ವಿವರಿಸುವುದರಿಂದ ಅದನ್ನು ತಪ್ಪಾಗಿ ಅರ್ಥೈಸುವುದು ಸುಲಭ. ಉದಾಹರಣೆಗೆ, ಭೂಮಿಯು ಗೋಳದ ಆಕಾರವನ್ನು ಹೊಂದಿದೆ ಎಂಬುದು ಸತ್ಯ. ಆದಾಗ್ಯೂ ಧಾರ್ಮಿಕ ಗ್ರಂಥಗಳು ಅದನ್ನು ಅಸ್ತಿತ್ವದ ಸಮತಲ ಎಂದು ವಿವರಿಸಬಹುದು. ಇದು ಅಸ್ತಿತ್ವದ ಇತರ ಆಯಾಮಗಳ ಸಂದರ್ಭದಲ್ಲಿ ಅಸ್ತಿತ್ವದ ಆಯಾಮವನ್ನು ಸೂಚಿಸುತ್ತದೆ ಮತ್ತು ಇದನ್ನು ಅಕ್ಷರಶಃ ಅರ್ಥಮಾಡಿಕೊಳ್ಳಬಾರದು. ಆದಾಗ್ಯೂ ಭೂಮಿಯು ಅಕ್ಷರಶಃ ಡಿಸ್ಕ್ ಆಕಾರದಲ್ಲಿದೆ ಎಂದು ನಾವು ಇದನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ಇದು ಸ್ಪಷ್ಟವಾಗಿ ಸುಳ್ಳು. ಈ ರೀತಿಯಾಗಿ ಎಲ್ಲಾ ಧರ್ಮಗಳು ತಪ್ಪು ವ್ಯಾಖ್ಯಾನದಿಂದ ಪ್ರಭಾವಿತವಾಗಿವೆ. ಆದ್ದರಿಂದ ಎಲ್ಲವನ್ನೂ ಪ್ರಶ್ನಿಸುವುದು, ಸಮಗ್ರವಾಗಿ ಯೋಚಿಸುವುದು, ಸಮಗ್ರವಾಗಿ ಯೋಚಿಸುವುದು, ಸಾರ್ವತ್ರಿಕವಾಗಿ ಯೋಚಿಸುವುದು ಮತ್ತು ಮಾನ್ಯವಾದದನ್ನು ಮಾತ್ರ ಸ್ವೀಕರಿಸುವುದು ಮುಖ್ಯ. ಸಾರ್ವತ್ರಿಕ ಆಧ್ಯಾತ್ಮಿಕ ವಿಜ್ಞಾನದ ಆಧಾರದ ಮೇಲೆ ನಮ್ಮ ಅತ್ಯುತ್ತಮ ಜೀವನವನ್ನು ನಡೆಸಲು ಸಹಾಯ ಮಾಡುವ ಕೆಲವು ಪ್ರಮುಖ ಪಾಠಗಳನ್ನು ನಾವು ಕಲಿಯುತ್ತೇವೆ. ದೇವರು ಎಲ್ಲಾ ಜೀವಿಗಳಿಗೂ ಇದ್ದಾನೆ ಮತ್ತು ಧರ್ಮವನ್ನು ಲೆಕ್ಕಿಸದೆ ಎಲ್ಲಾ ಜೀವಿಗಳನ್ನು ರಕ್ಷಿಸುವ ಬಗ್ಗೆ ಕಾಳಜಿ ವಹಿಸುತ್ತಾನೆ. ಒಬ್ಬ ವ್ಯಕ್ತಿಯ ಧರ್ಮವು ಅವರ ನೆಚ್ಚಿನ ಬಣ್ಣದಂತೆ ಅವರ ಸ್ವಂತ ವೈಯಕ್ತಿಕ ಆಯ್ಕೆಯಾಗಿದೆ. ಎಲ್ಲಾ ಧರ್ಮಗಳ ಬಗ್ಗೆ ಮಾಹಿತಿ ವ್ಯಾಪಕವಾಗಿ ಲಭ್ಯವಿದೆ. ಆದ್ದರಿಂದ ನಿರ್ದಿಷ್ಟ ಧಾರ್ಮಿಕ ಮಾರ್ಗದ ಬಗ್ಗೆ ಯಾರಿಗಾದರೂ ಮಾಹಿತಿಯನ್ನು ನೀಡುವಂತೆ ಒತ್ತಾಯಿಸುವುದು ಅನಗತ್ಯ ಮತ್ತು ಅನೈತಿಕವಾಗಿದೆ. ಆದ್ದರಿಂದ ಧರ್ಮದ ಹೆಸರಿನಲ್ಲಿ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವುದು ಮತ್ತು ಯಾರನ್ನಾದರೂ ಮತ್ತೊಂದು ಧರ್ಮಕ್ಕೆ ಮತಾಂತರಗೊಳ್ಳುವಂತೆ ಒತ್ತಾಯಿಸುವುದು ತಪ್ಪು. ಜನರನ್ನು ಮತ್ತೊಂದು ಧರ್ಮಕ್ಕೆ ಮತಾಂತರಿಸುವ ಉದ್ದೇಶದಿಂದ ನಿರ್ದಿಷ್ಟ ಧರ್ಮವನ್ನು ಜಾಹೀರಾತು ಮಾಡುವುದು ಅಥವಾ ಪ್ರಚಾರ ಮಾಡುವುದು ತಪ್ಪು. ಅದು ಸೌಮ್ಯ ರೀತಿಯಲ್ಲಿ ಅಥವಾ ಹಣ ಅಥವಾ ಇತರ ಭೌತಿಕ ಪ್ರೋತ್ಸಾಹಗಳನ್ನು ನೀಡುವ ಮೂಲಕ ಮಾಡಿದರೂ ಸಹ. ಜನಾಂಗೀಯತೆ ಅಮಾನ್ಯವಾಗಿದೆ. ಒಬ್ಬ ವ್ಯಕ್ತಿಯು ಯಾವುದೇ ರೀತಿಯಲ್ಲಿ ಮತ್ತೊಂದು ಜೀವಿಗೆ ಹಾನಿ ಮಾಡಿದಾಗ ಸೇರಿದಂತೆ ನಮ್ಮ ಒಳ್ಳೆಯ ಅಥವಾ ಕೆಟ್ಟ ಕಾರ್ಯಗಳು ಅಂತಿಮವಾಗಿ ನಮ್ಮ ಬಳಿಗೆ ಹಿಂತಿರುಗುತ್ತವೆ ಮತ್ತು ನಾವು ನಮ್ಮ ಕ್ರಿಯೆಯ ಫಲವನ್ನು ಅನುಭವಿಸುತ್ತೇವೆ. ಇದು ಕರ್ಮದ ನಿಯಮ. ಆದ್ದರಿಂದ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ದರೂ ಸರಿಯಾದದ್ದನ್ನು ಮಾಡಿ ಮತ್ತು ಸರಿಯಾದದ್ದನ್ನು ಮಾಡುವುದರಲ್ಲಿ ಸಂತೃಪ್ತರಾಗಿರಿ. ವ್ಯವಹಾರದಲ್ಲಿ ಕಡಿಮೆ ಲಾಭ ಗಳಿಸುವುದು ಎಂದರ್ಥವಾದರೂ ಸರಿಯಾದದ್ದನ್ನು ಮಾಡಿ, ಏಕೆಂದರೆ ದುರಾಸೆ ತಪ್ಪು. ಪ್ರತಿಯೊಂದು ಜೀವಿಯೂ ಸಂಪರ್ಕ ಹೊಂದಿದೆ. ಅದಕ್ಕಾಗಿಯೇ ನೀವು ಯಾರಿಗಾದರೂ ಏನಾದರೂ ಒಳ್ಳೆಯದನ್ನು ಮಾಡಿದಾಗ ಅಥವಾ ಪ್ರತಿಯಾಗಿ ಏನನ್ನು ತೆಗೆದುಕೊಳ್ಳದೆ ಸ್ವಯಂಸೇವಕರಾಗಿ ಕೆಲಸ ಮಾಡಿದಾಗ ನಾವು ತುಂಬಾ ಸಕಾರಾತ್ಮಕ ಮತ್ತು ನಿಜವಾಗಿಯೂ ಸಂತೋಷಪಡುತ್ತೇವೆ. ಆದ್ದರಿಂದ ಪ್ರತಿ ಜೀವಿಯಲ್ಲಿ ನಿಮ್ಮನ್ನು ಮತ್ತು ದೇವರನ್ನು ನೋಡಿ ಮತ್ತು ಪ್ರತಿ ಜೀವಿಯನ್ನು ನಿಮ್ಮ ಕುಟುಂಬವಾಗಿ ನೋಡಿ, ಏಕೆಂದರೆ ನಾವೆಲ್ಲರೂ ಮೂಲಭೂತವಾಗಿ ಒಂದೇ. ನೀವು ಇತರರೊಂದಿಗೆ ಸಂವಹನ ನಡೆಸುವ ರೀತಿ ಮತ್ತು ನಿಮ್ಮ ಸಂಬಂಧಗಳು ಸುಧಾರಿಸುತ್ತವೆ. ಇತರ ಜನರ ಸಂತೋಷದಲ್ಲಿ ನಿಮ್ಮ ಸಂತೋಷವನ್ನು ನೋಡಿ. ನಮ್ಮ ಶಕ್ತಿಯು ಮಾನವರಾಗಿ ಮತ್ತು ಪ್ರಪಂಚವಾಗಿ ನಮ್ಮ ಏಕತೆಯಲ್ಲಿದೆ. ಆದ್ದರಿಂದ ಯಾವಾಗಲೂ ಸಮಗ್ರ ಮತ್ತು ಸಾರ್ವತ್ರಿಕ ರೀತಿಯಲ್ಲಿ ಯೋಚಿಸಿ. ಇದರ ಆಧಾರದ ಮೇಲೆ ಅಸೂಯೆ, ಕೋಪ, ದ್ವೇಷ, ಹಿಂಸೆ ಮತ್ತು ಯುದ್ಧವನ್ನು ತೊಡೆದುಹಾಕಬಹುದು. ದೈನಂದಿನ ಜೀವನದಲ್ಲಿ ಈ ಮೌಲ್ಯಗಳು ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ಸುಲಭಗೊಳಿಸುತ್ತವೆ. ನಿಮ್ಮನ್ನು ಕೇಳಿಕೊಳ್ಳಿ, ಈ ಪರಿಸ್ಥಿತಿಯಲ್ಲಿ ದೇವರು ಅಥವಾ ಈ ಆಧ್ಯಾತ್ಮಿಕ ಮೌಲ್ಯಗಳನ್ನು ಹೊಂದಿರುವ ವ್ಯಕ್ತಿ ಏನು ಮಾಡುತ್ತಾರೆ? ನೀವು ಇದರ ಪ್ರಕಾರ ವರ್ತಿಸಿದರೆ ನಿಮ್ಮ ಜೀವನ ದೈವಿಕವಾಗುತ್ತದೆ. ನಿಮ್ಮ ದೇಶದ ಸರ್ಕಾರವು ಎಲ್ಲವನ್ನೂ ಮಾಡಲು ಸಾಧ್ಯವಿಲ್ಲ ಮತ್ತು ಅನೇಕ ವಿಷಯಗಳು ನಿಮ್ಮ ದೇಶದ ನಾಗರಿಕನಾಗಿ ಮಾತ್ರವಲ್ಲದೆ ಈ ಪ್ರಪಂಚದ ನಾಗರಿಕನಾಗಿ ನಿಮ್ಮ ಸ್ವಂತ ಜವಾಬ್ದಾರಿಯಾಗಿದೆ. ನೀವು ಜಾಗತಿಕ ನಾಗರಿಕರಾಗಿದ್ದೀರಿ. ಈ ಜಗತ್ತನ್ನು ಇತರ ಎಲ್ಲಾ ಜೀವಿಗಳೊಂದಿಗೆ ಹಂಚಿಕೊಳ್ಳುತ್ತೀರಿ. ಇದನ್ನು ಯಾವಾಗಲೂ ನೆನಪಿನಲ್ಲಿಡಿ. ಚುನಾವಣೆಯಲ್ಲಿ ಮತ ಚಲಾಯಿಸುವಾಗ ನೀವು ಯಾರಿಗೆ ಮತ ಹಾಕುತ್ತೀರಿ ಎಂಬುದು ನಿಮ್ಮ ಮತ್ತು ನಿಮ್ಮ ಭವಿಷ್ಯದ ಪೀಳಿಗೆಯ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನೆನಪಿಡಿ. ಆದ್ದರಿಂದ ದೀರ್ಘಾವಧಿಯನ್ನು ಪರಿಗಣಿಸಿ ಮತ್ತು ತಿಳುವಳಿಕೆಯ ನಿರ್ಧಾರವನ್ನು ತೆಗೆದುಕೊಳ್ಳಿ. ಆಧ್ಯಾತ್ಮಿಕ ವಿಜ್ಞಾನವು ಆದರ್ಶಪ್ರಾಯವಾಗಿ ಕಾಣಿಸಬಹುದು, ಆದರೆ ಇವು ನಮ್ಮ ಸಾಮಾನ್ಯ ದೇವರ ಮೂಲಭೂತ ಮೌಲ್ಯಗಳಾಗಿವೆ. ಕೇವಲ ಅರ್ಧದಷ್ಟು ಮಾನವರು ಈ ಆಧ್ಯಾತ್ಮಿಕ ಮೌಲ್ಯಗಳನ್ನು ಅಭ್ಯಾಸ ಮಾಡಿದರೆ ನಮ್ಮ ಜಗತ್ತು ಹೆಚ್ಚು ಉತ್ತಮ ಸ್ಥಳವಾಗುತ್ತದೆ. ಆದ್ದರಿಂದ ಇದು ತುಂಬಾ ಪ್ರಾಯೋಗಿಕ ಉಪಕ್ರಮ. ಈ ವಿಡಿಯೋವನ್ನು ಮಾನವೀಯತೆಯ ಸುಧಾರಣೆಗಾಗಿ ಯಾವುದೇ ಪ್ರತಿಯಾಗಿ ಏನನ್ನು ನಿರೀಕ್ಷಿಸದೆ ರಚಿಸಲಾಗಿದೆ. ಈ ವಿಡಿಯೋವನ್ನು ಯಾರೂ ಪ್ರಾಯೋಜಿಸಿಲ್ಲ, ಯಾವುದೇ ಗುಪ್ತ ಕಾರ್ಯಸೂಚಿ ಇಲ್ಲ ಮತ್ತು ಈ ವಿಡಿಯೋವನ್ನು ಜೊತೆಯಲ್ಲಿ ಹಣಗಳಿಸಲಾಗಿಲ್ಲ. ಆದ್ದರಿಂದ ನಾನು ಈ ವಿಡಿಯೋದಿಂದ ಹಣ ಗಳಿಸುವುದಿಲ್ಲ. ನೀವು ಲೈಕ್ ಬಟನ್ ಅನ್ನು ಕ್ಲಿಕ್ ಮಾಡಬೇಕಾಗಿಲ್ಲ ಅಥವಾ ಈ ಜೊತೆ ಚಾನಲ್ಗೆ ಚಂದಾದಾರರಾಗಬೇಕಾಗಿಲ್ಲ. ಆದರೆ ಈ ವಿಡಿಯೋ ನಿಮಗೆ ಸ್ಫೂರ್ತಿ ನೀಡಿದರೆ ಸಾಧ್ಯವಾದಷ್ಟು ಬೇಗ ಅದನ್ನು ಸಾಧ್ಯವಾದಷ್ಟು ಜನರೊಂದಿಗೆ ಹಂಚಿಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯನು ತುರ್ತಾಗಿ ಈ ಸಂದೇಶವನ್ನು ಕೇಳಬೇಕಾಗಿದೆ. ಈ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮದಲ್ಲಿ, ದೂರದರ್ಶನ ಚಾನೆಲ್ಗಳಲ್ಲಿ ಹಂಚಿಕೊಳ್ಳಿ ಮತ್ತು ರೇಡಿಯೋ ಕೇಂದ್ರಗಳಲ್ಲಿ ಆಡಿಯೋವನ್ನು ಪ್ಲೇ ಮಾಡಿ. ಈ ವಿಡಿಯೋ ಭೂಮಿಯ ಮೇಲಿನ ಪ್ರತಿಯೊಬ್ಬ ಮನುಷ್ಯನನ್ನು, ವಿಶೇಷವಾಗಿ ಶ್ರೀಮಂತರು ಮತ್ತು ಶಕ್ತಿಶಾಲಿಗಳು ಮತ್ತು ಅಪರಾಧಿಗಳು, ಉಗ್ರಗಾಮಿಗಳು ಮತ್ತು ಭಯೋತ್ಪಾದಕರನ್ನು ತಲುಪುವಂತೆ ಮಾಡಲು ಒಟ್ಟಾಗಿ ಕೆಲಸ ಮಾಡೋಣ. ನೀವು ಜೀವನದಲ್ಲಿ ಕಳೆದು ಹೋದಾಗಲೆಲ್ಲ ಜೀವನದಲ್ಲಿ ನಿಮ್ಮ ದೊಡ್ಡ ಉದ್ದೇಶವನ್ನು ನೆನಪಿಸಿಕೊಳ್ಳಲು ಈ ವಿಡಿಯೋವನ್ನು ಮತ್ತೊಮ್ಮೆ ನೋಡಿ. ನಿಮಗಾಗಿ ಒಂದು ಉಪಕಾರ ಮಾಡಿ ಮತ್ತು ನಿಮ್ಮ ಅತ್ಯುತ್ತಮ ಜೀವನವನ್ನು ನಡೆಸಲು ಈ ಆಧ್ಯಾತ್ಮಿಕ ವಿಜ್ಞಾನದ ಮೇಲೆ ಕೇಂದ್ರೀಕರಿಸಿ. ಶಾಂತಿ.